ಶಿಕ್ಷಣವೆಂಬ ಅಸ್ತ್ರದಿಂದ ನಾವು ಬದುಕಿನಲ್ಲಿ ಅತ್ಯುತ್ತಮವಾದಂತಹ ಸಾಧನೆ ಮಾಡಲು ಸಾಧ್ಯ. ಈಗ ಈ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಿ. ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಎಂ ಫಡ್ನೀಸ್ ಅವರು ಬೆಣ್ಣೆಹಳ್ಳಿ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಹಾಗೂ ಜಿಎನ್ ಕಮ್ಮಾರ್ ಗುರುಗಳ ಅಭಿನಂದನಾ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೆಯಬೇಕು. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಶಿಕ್ಷಣಕ್ಕೆ ಸಹಕಾರಿಯಾಗುವ ಹಲವಾರು ಯೋಜನೆಗಳನ್ನ ಸರ್ಕಾರ ನೀಡುತ್ತಿದ್ದು, ಪಾಲಕರು ಮಕ್ಕಳ ಓದಿನ ಕಡೆಗೆ ಗಮನ ಹರಿಸಬೇಕು. ಮೊಬೈಲ್ ಹಾಗೂ ಟಿವಿಯಿಂದ ಮಕ್ಕಳನ್ನ ದೂರವಿಡಿ ಎಂದು ಪಾಲಕರಿಗೆ ತಿಳಿಸಿದರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ನುಡಿಯನ್ನ ಶಿಕ್ಷಕರಾದ ಮನೋಹರ್ ರವರು ಮಾತನಾಡಿದರು. ವಾರ್ಷಿಕ ವರದಿಯನ್ನು ಪ್ರಧಾನ ಗುರುಗಳಾದ ಪವರ್ ಗುರುಗಳು ಮಂಡಿಸಿದರು. ನಂತರ ಸೇವಾ ನಿವೃತ್ತಿ ಅಂಚಿನಲ್ಲಿರುವ ಜೆಎನ್ ಕಮ್ಮಾರ್ ಗುರುಗಳಿಗೆ ಶಾಲಾ ಗುರು ಬಳಗ, ಗ್ರಾಮಸ್ಥರು, ಶಿಕ್ಷಣ ಇಲಾಖೆ ಹಾಗೂ ಎಸ್ಡಿಎಂಸಿ ಬಳಗದಿಂದ ಗೌರವಿಸಿ ಅಭಿನಂದಿಸಿದರು. ನಂತರ ಕಾನೂನು ವ್ಯವಸ್ಥೆ ಮೂಲಕ ತಾಲೂಕಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ಪೊಲೀಸ್ ಇಲಾಖೆ ಹಾಗೂ ಅಂಕು ಡೊಂಕುಗಳನ್ನ ತಿದ್ದುವ ಮೂಲಕ ತಾಲೂಕಿನಲ್ಲಿರುವ ಸಮಸ್ಯೆಗಳನ್ನು ಸುದ್ದಿಯ ಮೂಲಕ ಜನಸಾಮಾನ್ಯರ ಧ್ವನಿಯಾದ ಸುದ್ದಿ ಮಾಧ್ಯಮದವರನ್ನ ಗೌರವಿಸಿ ಸನ್ಮಾನಿಸಿದರು. ನಂತರ ಮಾತನಾಡಿದ ಎಸ್ಡಿಎಂಸಿ ಅಧ್ಯಕ್ಷರಾದ ದೇವಪ್ಪ ಕಂಬಳಿಯವರು, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಶಿಕ್ಷಣ ಇಲಾಖೆಯ ಜೊತೆ ಗ್ರಾಮಸ್ಥರ ಸಹಕಾರಗಳ ಅಭಿವೃದ್ಧಿಗೆ ಪೂರಕವಾಗಿರುತ್ತದೆ. ನಮ್ಮೂರ ಶಾಲೆಯಲ್ಲಿ ಉತ್ತಮವಾದ ಗುರುಬಳಗ ಹೊಂದಿದ್ದು, ಗ್ರಾಮಸ್ಥರು ಕೂಡ ಸಹಕಾರ ನೀಡಿದ್ದು, ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಗಂಗಾಧರ ಅಣ್ಣಿಗೇರಿ, ಶಂಕರ್ ಹಡಗಲಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ದೇವಪ್ಪ ಹೊಸ ಕುರುಬರ ಹಾಗೂ ಎಸ್ಡಿಎಂಸಿ ಸದಸ್ಯರುಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಗ್ರಾಮದ ಯುವಕರು, ಪಾಲಕರು, ಗುರು ಹಿರಿಯರು ಉಪಸ್ಥಿತರಿದ್ದರು.
ಉತ್ಸುಕತೆಯಿಂದ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಬಹಳ ಕಾರಣೀಕರ್ತರಾಗಿದ್ದಾರೆ. ಬೆಳಗಿನ ಅವಧಿಯೊಳಗೆ ನಾವು ಬಂದು ಹೋಗಿದ್ವಿ. ಅವಾಗ ಸಹಿತ ಬಹಳಷ್ಟು ಜನ ಭಾಗವಹಿಸಿದ್ರು. ಇಲ್ಲಿ ಎರಡು ಅಂಶಗಳು, ಒಂದು ಶಾಲಾ ವಾರ್ಷಿಕೋತ್ಸವ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ, ಜೊತೆಗೆ ಜಿ.ಎನ್. ಕಮ್ಮಾರ್ ಸರ್ ಅವರ ಒಂದು ಬೀಳ್ಕೊಡುಗೆ ಸಮಾರಂಭ, ಅಭಿನಂದನಾ ಕಾರ್ಯಕ್ರಮ, ಇವೆಲ್ಲ ಸಮ್ಮಿಳಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇವುಗಳ ಜೊತೆಗೆ ಹಿರಿಯರಲ್ಲಿ ಒಂದೊಂದು ಮನವಿ ಏನಂತಂದ್ರೆ, ಮಕ್ಕಳನ್ನ ನಿರಂತರ ಶಾಲೆಗೆ ಕಳಿಸ್ರಿ. ಮಕ್ಕಳು ಒಳ್ಳೆ ಶಿಕ್ಷಣ ಪಡೆಯುವಂತಾಗಬೇಕು. ನೆಲ್ಸನ್ ಮಂಡೇಲ ಒಂದು ಮಾತು ಹೇಳ್ತಾರೆ, "Education is the most powerful weapon which we can ಚರಿತ್ರೆ ಹೋರಾಟ ಮಾತು ಹೇಳ್ತಾರೆ. ಶಿಕ್ಷಣ ಅಂತಕ್ಕಂಥ ಅಸ್ತ್ರದಿಂದ ನಾವು ಬದುಕಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಐತೆ, ಉತ್ತಮವಾಗಿರ್ತಕ್ಕಂಥ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ದಯವಿಟ್ಟು ಪ್ರತಿದಿನ ನಿಮ್ಮ ಮಕ್ಕಳನ್ನ ನಿರಂತರವಾಗಿ ಶಾಲೆಗೆ ಹೋಗುವಂತೆ ನೋಡಿಕೊಳ್ಳಿ. ಅಷ್ಟೇ ಅಲ್ಲ, ಆ ಮಕ್ಕಳನ್ನ ಮಧ್ಯದಲ್ಲಿ ಶಾಲೆ ಬಿಡಿಸಿ ಅವರು ಶೈಕ್ಷಣಿಕವಾಗಿರ್ತಕ್ಕಂಥ ಕುಂಠಿತ ಆಗಲಿಕ್ಕೆ ಯಾವುದೇ ನಿಟ್ಟಿನೊಳಗೆ ತಳದ ಅಂತ ಎಡೆ ಮಾಡಿಕೊಡಬಾರ್ದು. ಜೊತೆಗೆ ಶಾಲೆಯಿಂದ ಮಗು ಮನೆಗೆ ಬಂದ ನಂತರ ಆ ಮಕ್ಕಳಿಗಾಗಿ ಟಿವಿ, ಮೊಬೈಲ್ಗಳಿಂದ ಹೊರತುಪಡಿಸಿ ಕಲಿಕೆಯಲ್ಲಿ ಒಂದು ಇನ್ವಾಲ್ವ್ ಆಗ್ತಕ್ಕಂಥ, ಒಂದು ಪಾಲ್ಗೊಳ್ತಕ್ಕಂಥ ಒಂದು ವಾತಾವರಣ ಮನೆಯಲ್ಲಿ ಇರಲಿ. ಒಂದು ಮನೆಯ ಕಷ್ಟಗಳು ನಿರಂತರವಾಗಿರ್ತವೆ. ಆ ಕಷ್ಟಗಳನ್ನ ಜೊತೆಗೆ ಮಕ್ಕಳಿಗೆ ಮನೆಯಲ್ಲಿ ಗುಣಾತ್ಮಕ ಶಿಕ್ಷಣಕ್ಕೆ ಅದು ಪೂರಕವಾಗಿರ್ತೈತೆ. ಬೆಣ್ಣಿಹಳ್ಳಿ ಶಾಲೆಯವರು ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿರಲಿ. ಇಯರ್ ಬೈ ಇಯರ್ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಂತ ಹೋಗ್ಲಿ. ಈ ಶಾಲೆ ಓದಿರ್ತಕ್ಕಂಥ ಮಕ್ಕಳು ಶಿಕ್ಷಕರಾಗಿರ್ತಕ್ಕಂಥ ಸನ್ಮಾನ ಮಾಡಿದ್ ನಾವು ನೋಡಿದ್ವಿ. ಮುಂದಿನ ದಿನಗಳಲ್ಲಿ ಈ ಶಾಲೆ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಅವರು ದೊಡ್ಡ ಮಟ್ಟಕ್ಕೆ ಬೆಳೀಲಿ, IAS officer ಆಗಲಿ, ಜೊತೆಗೆ.